ಚಾಮುಂಡಿ ದೇವಿಯ ಕತೆ ಮುಂದುವರಿಯುತ್ತಿದೆ. ಪದ ವಿವರಣೆ ಕೋಶದಲ್ಲಿ ಚಾಮುಂಡಿ ಪದ ನಿಷ್ಪತ್ತಿ. ಅಂದರೆ ಚಾಮುಂಡಿ ಪದ ಹೆಂಗೆ ಉತ್ಪತ್ತಿ ಆಯ್ತಂದ ಪದ ವಿವರಣೆ ಕೋಶ ಪ್ರಕಾರ ಚಾಮುಂಡಿ ಎಂಬ ಪದ ಚಾಮುಂಡಿ ಶಬ್ದ ಅಪಭ್ರಂಶ ರೂಪ ಗ್ರಾಮವೈದ, ಸಾಮವೃದ್ಧ, ಚಾಮವುಡಿ, ಚಾಮವುಂಡಿ, ಚಾಮುಂಡಿ, ಚಾವುಂಡಿ, ಚೌಂಡಿ ಎಂದಾಗಿದ್ದು. ಒಟ್ಟಿನಲ್ಲಿ ಚಾಮುಂಡಿ ಎಂಬ ಉಗ್ರ ದೇವತೆ ಅಷ್ಟಗಳನ್ನು ಹೊಂದಿದ್ದಾರೆ ಅಂತ ಹೇಳ್ಬೋದು. ಈಕೆ ಎಂಟು ಕೈಗಳಲ್ಲಿ ಆಯುಧಗಳಿರುತ್ತೆ, ಕೊರಳು ಸುತ್ತ ರುಂಡಗಳು ಮಾಲೆ, ಕೆಂಪಾದ ನಾಲಿಗೆ ಚಾಚಿ ರಕ್ತಕಾರಿ ಎಂಬಳಿಸುತ್ತಾ ತ್ರಿಶೂಲಧಾರಿಣಿ ತಾಮ ಕುಶನ್ ಪ್ರಧಾನ ದೇವತೆ ಆಗ್ತದೆ. ಜೊತೆ ಕಾಳಿಕಾ ಮಾತು ಪ್ರತಿರೂಪ ಆಗ್ತದೆ ಅಂತ ಹೇಳ್ಬೋದು. ಚಾಮುಂಡೇಶ್ವರಿ ದೇವಿ ಅವ್ರ ಫೋಟೋ ನೋಡಿದಿರಲ್ವ, ಅವರು ದೇವತೆ ಹೆಂಗಿದ್ದಾರೆ ಅಂತ. ಈಕೆ ಎಂಟು ಕೈಯಲ್ಲಿ ಆಯುಧಗಳಿರ್ತವೆ. ಚಾಮುಂಡೇಶ್ವರಿ ದೇವಿ ಕೈ ಎಂಟು ಕೈಯಲ್ಲಿ ಆಯುಧ ಆಯುಧ ಇರ್ತವೆ ಅಂತ. ಕೊರಳು ಸುತ್ತ ರುಂಡಗಳ ಮಾಲೆ, ರುಂಡಗಳ ಮಾಲೆ ಇರ್ತೈತಲ್ಲ, ಕೆಂಪಾದ ನಾಲೆ, ಕೆಂಪಾದ ನಾಲಿಗೆ ಚಾಚಿ ರಕ್ತ ಅಂಬಿಸುತ್ತಾ ಇರ್ತೈತಂತ. ತ್ರಿಶೂಲಧಾರಿಣಿ ತಾಮಸ ಗುಣ ಪ್ರಧಾನ ದೇವತೆ ಆಗ್ತಾಳ, ಕೈಲಿ ತ್ರಿಶೂಲ ಇರ್ತೈತಲ್ಲ, ಜೊತೆಗೆ ಕಾಳಿಕಾ ಮಾತೆ ಪ್ರತಿರೂಪ ಆಗ್ತಾಳೆ ಅಂತ ಹೇಳ್ಬೋದು. ಮತ್ತು ಚಾಮುಂಡಿ ಎಂಬ ಪದ ಹೆಂಗೆ ಅದು ಬತ್ತಂದರೆ ಅದಕ್ಕೆ ಪದಕೋಶದ ಪ್ರಕಾರ, ಪದ ವಿವರಣೆ ಕೋಶದ ಪ್ರಕಾರ ಚಾಮುಂಡಿ ಎಂಬ ಪದ ಚಾಮುಂಡ ಶಬ್ದ ಅಪಭ್ರಂಶ ರೂಪ ಗ್ರಾಮ ಫಸ್ಟಿಗೆ ಗ್ರಾಮ ವೃತ್ತ ಬರ್ತೈತಿ, ಆಮೇಲೆ ಸಾಮವೃತ್ತ, ಆಮೇಲೆ ಚಾಮುಂಡಿ, ಆಮೇಲೆ ಚಾಮುಂಡಿ, ಚಾಮುಂಡಿ, ಆಮೇಲೆ ಚಾವುಡಿ, ಆಮೇಲೆ ಚೌಡಿ ಅಂದಾಗಿದ್ದು. ಒಟ್ಟಿನಲ್ಲಿ ಚಾಮುಂಡಿ ಪದ ಉಗ್ರರೂಪ ಅಂತ ಹೇಳ್ಬೋದು. ನೆಕ್ಸ್ಟು ಪುರಾಣದ ಹಿನ್ನೆಲೆ. ಪುರಾಣದ ಪ್ರಕಾರ ಬ್ರಹ್ಮನ್ ವರಬಲದಿಂದ ವದನುತವನಾಗಿದ್ದ ಮಹಿಷಾಸುರನ ಸಂಹಾರ ಮಾಡಲು ದೇವತೆಗಳು ತಮ್ಮ ಶರೀರದ ಒಂದೊಂದು ಅಂಶವನ್ನು ತೆಗೆದು ಆದಿಶಕ್ತಿ ಸೃಷ್ಟಿ ಮಾಡಿ ಮಹಿಷಾಸುರ ಮೇಲೆ ಯುದ್ಧಕ್ಕೆ ಕಳಿಸಲು ಅವನ ಸಂಹಾರ ಮಾಡಿ ನೆರವಾಗ್ತಾರೆ ಅಂತ ಹೇಳ್ಬೋದು. ಆ ದಿನಗಳ ಸಪ್ತ ಮಾತೃಕ ನೆರವಿನಿಂದ ಮಹಿಷಿ ಶಕ್ತಿ ಮತ್ತು ಯುಕ್ತಿಯಿಂದ ಕೊಳ್ಳುತ್ತಾಳೆ. ಆದ್ದರಿಂದ ಹತ್ತನೇ ದಿನ ವಿಜಯದಶಮಿ ಆಚರಿಸುವ ರೂಢಿಯಾಗಿದೆ ಅಂತ ಹೇಳ್ಬೋದು. ಅಂದರೆ ಆ ಚಾಮುಂಡಿ ಬೆಟ್ಟದಲ್ಲಿ ಚಾಮುಂಡಿ ದೇವಿ ಏನು ಮಾಡ್ತಾ ಹತ್ತು ದಿನ ಹತ್ತು ದಿನಗಳ ನಂತರ ನಿರಂತರ ಹೋರಾಟ ಮಾಡ್ತಾ ಹತ್ತು ದಿನ ಹತ್ತು ದಿನ ಹತ್ತು ದಿನ ಇದ್ದಾಗ ಚಾಮುಂಡೇಶ್ವರಿ ದೇವಿ ಉಗ್ರ ರೂಪವಾಗ್ತಾ ಉಗ್ರ ಉಗ್ರ ರೂಪ ಆದಮೇಲೆ ಮಹಿಷಾಸುರನ ಕೊಂತಾಳೆ. ಆ ಮೈ ಹತ್ತನೇ ದಿನಕ್ಕೆ ನಂತರ ವಿಜಯದಶಮಿ ಆಗಿ ಆಚರಿಸ್ತಾರೆ ಅಂತ ಹೇಳ್ಬೋದು. Thank you.